ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮಾಹಿತಿ ತಂದಿದ್ದೇನೆ. ಅದು ಯಾವ ಮಾಹಿತಿಯಪ್ಪ ಅಂದರೆ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ಜೀರೋ ಅಕೌಂಟ್ ಮತ್ತು ಸೇವಿಂಗ್ ಅಕೌಂಟ್. ಈ ಒಂದು ಜೀರೋ ಅಕೌಂಟ್ ಮಾಡಿಸಬೇಕಾದ್ರೆ ಬೇಕಾಗುವಂಥ ದಾಖಲೆಗಳೇನು, ಮತ್ತು ಜೀರೋ ಅಕೌಂಟ್ ಮಾಡಿಸಿದರೆ ನಮಗೆ ಯಾವ ಯಾವ ತರಹದ ಹಣವನ್ನು ಡೆಪಾಸಿಟ್ ಮಾಡ್ಬೋದು ಮತ್ತು ವಿಡ್ರಾಲ್ ಮಾಡ್ಕೋಬಹುದು, ಮತ್ತು ಸೇವಿಂಗ್ ಅಕೌಂಟ್ ಮಾಡಿಸಿದರೆ ಬೇಕಾಗುವಂಥ ದಾಖಲೆಗಳೇನು, ಹಾಗೆ ನಾವು ಯಾವ ರೀತಿ ಹಣವನ್ನು ವಿಡ್ರಾಲ್ ಮಾಡ್ಕೋಬೋದು, ಡೆಪಾಸಿಟ್ ಮಾಡ್ಕೋಬೋದು, ಇದೆಲ್ಲ ಮಾಹಿತಿ ನಾನು ಈ ವಿಡಿಯೋ ಮೂಲಕ ಹೇಳೋದಕ್ಕೇ ಬಂದಿರುತ್ತೇನೆ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ಜೀರೋ ಅಕೌಂಟ್ ಮಾಡಿಸಬೇಕಾದರೆ ಬೇಕಾಗುವಂಥ ದಾಖಲೆಗಳು ನಿಮ್ಮ 3 photo, ಆಧಾರ್ card, PAN card ಇಷ್ಟು ಇದ್ದರೆ ಸಾಕು, ನೀವು ಜೀರೋ ಅಕೌಂಟ್ ಮಾಡಿಸಬಹುದು. ಮತ್ತು ಜೀರೋ ಅಕೌಂಟ್ ಮಾಡಿಸಿದ ಮೇಲೆ ನಮಗೆ ಯಾವ ಥರ ಹಣವನ್ನು ವಿಡ್ರಾಲ್ ಮಾಡ್ಕೋಬಹುದಪ್ಪ ಅಂದರೆ, ನಿಮ್ಮ ಆಧಾರ್ ಕಾರ್ಡಿಂದ 10,000 ರೂಪಾಯಿ ವಿಡ್ರಾಲ್ ಮಾಡ್ಕೋಬಹುದು. ಮತ್ತು ನಿಮ್ಮ ATM card ಇರುತ್ತೆ ಅಲ್ಲ, ಆ ATM ಕಾರ್ಡಿಂದ 10,000 ವಿಡ್ರಾಲ್ ಮಾಡ್ಕೋಬಹುದು. ಅದೇ ರೀತಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇರುತ್ತೆ ಅಲ್ಲ, ಆ ಬ್ಯಾಂಕ್ ಪಾಸ್ಬುಕ್ಕಿಂದ 10,000 ರೂಪಾಯಿ ವಿಡ್ರಾಲ್ ಮಾಡ್ಕೋಬೋದು. ಟೋಟಲ್ 30,000 ರೂಪಾಯಿ ವಿಡ್ರಾಲ್ ಮಾಡ್ಕೋಬೋದು. ಸ್ನೇಹಿತರೆ, ಅದೇ ರೀತಿ ನಿಮ್ಮ ಜೀರೋ ಅಕೌಂಟ್ಗೆ ಡೆಪಾಸಿಟ್ 30,000 ರೂಪಾಯಿ ಮಾಡಬಹುದು. ಮತ್ತು ಇನ್ನು ಸೇವಿಂಗ್ ಅಕೌಂಟ್, ಈ ಸೇವಿಂಗ್ ಅಕೌಂಟ್ ಮಾಡಿಸಬೇಕಾದ್ರೆ ಬೇಕಾಗುವಂಥ ದಾಖಲೆಗಳೇನಪ್ಪ ಅಂದರೆ, ನಿಮ್ಮ 3 photo, ಆಧಾರ್ card, PAN card ಇಷ್ಟು ಇದ್ದರೆ ಸಾಕು, ಈ ಒಂದು ಸೇವಿಂಗ್ ಅಕೌಂಟ್ ಕೂಡ ಮಾಡಿಸಬಹುದು. ಮತ್ತು ಈ ಒಂದು ಸೇವಿಂಗ್ ಅಕೌಂಟ್ ಫ್ಯೂಚರ್ ಏನಿರುತ್ತೆಪ್ಪ ಅಂತಂದರೆ, ಸ್ನೇಹಿತರೆ, ನಾನು ನಿಮಗೆ ಹೇಳಿದಲ್ಲ, ಸೇಮ್ ಇದೇ ಥರ ಯಾವ ರೀತಿಯಲ್ಲಪ್ಪ ಇರುತ್ತೆ ಅಂದರೆ, ನಿಮ್ಮ ಆಧಾರ್ ಕಾರ್ಡಿಂದ 30,000 ರೂಪಾಯಿ ವಿಡ್ರಾಲ್ ಮಾಡ್ಕೋಬಹುದು. ಮತ್ತು ಅದೇ ಆಧಾರ್ ಕಾರ್ಡಿಂದ 20,000 ರೂಪಾಯಿ ಡೆಪಾಸಿಟ್ ಕೂಡ ಮಾಡಬಹುದು. ಹಾಗೆ ನಿಮ್ಮ ಖಾತೆ ಇರುತ್ತಲ್ಲ, ಆ ಖಾತೆ ಅಂದರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಆ ಪಾಸ್ಬುಕ್ಕಿಂದ 10,000 ರೂಪಾಯಿ ಡೆಪಾಸಿಟ್ ಕೂಡ ಮಾಡ್ಬೋದು. ಟೋಟಲ್ 30,000 ರೂಪಾಯಿ ಡೆಪಾಸಿಟ್ ಮತ್ತು 30,000 ರೂಪಾಯಿ ವಿಡ್ರಾಲ್. ಈ ರೀತಿಯಲ್ಲಿ ನಿಮ್ಮ ಸೇವಿಂಗ್ ಅಕೌಂಟ್ನಲ್ಲಿ ಕೂಡ ಫ್ಯೂಚರ್ ಇರುತ್ತೆ. ಈ ಥರನೂ ನೀವು ಮಾಡಬಹುದು. ಸ್ನೇಹಿತರೆ ನೋಡಿ, ಸೇವಿಂಗ್ ಅಕೌಂಟ್ ಮಾಡಿಸಿದರೆ ನಿಮಗೆ ಆಧಾರ್ ಕಾರ್ಡಿಂದನೇ 30,000 ರೂಪಾಯಿ ಹಣವನ್ನು ತಗೊಳ್ಬೋದು, ವಿಡ್ರಾಲ್ ಮಾಡ್ಕೋಬಹುದು. ಮತ್ತು ಅದೇ ಆಧಾರ್ ಕಾರ್ಡಿಂದ 20,000 ರೂಪಾಯಿ ನಿಮಗೆ ಯಾರಿಗೆ ಬೇಕಾ ಆ ಖಾತೆಗೆ ನೀವು ಡೆಪಾಸಿಟ್ ಕೂಡ ಆಧಾರ್ ಕಾರ್ಡಿಂದ ಮಾಡಬಹುದು. ಟೋಟಲ್ 30,000 ರೂಪಾಯಿ ಡೆಪಾಸಿಟ್ ಮಾಡ್ಬೋದು, ಹಾಗೆ 30,000 ರೂಪಾಯಿ ವಿಡ್ರಾಲ್ ಕೂಡ ಮಾಡ್ಕೋಬೋದು. ಸ್ನೇಹಿತರೆ, ನಿಮಗೂ ಕೂಡ ಈ ಒಂದು ಸೇವಿಂಗ್ ಅಕೌಂಟ್, ಜೀರೋ ಅಕೌಂಟ್ ಮಾಡಿಸಬೇಕೆಂಬ ಆಸೆ ಇದೆಯಾ?
ಮಾಡಿಸಬೇಕಂತ ಅಂದ್ಕೊಂಡಿದ್ದೀರಾ? ಹಾಗಾದರೆ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ನಿಮ್ಮ ಜೀರೋ ಅಕೌಂಟ್ ಮಾಡಿಸಿಕೊಳ್ಳಿ ಮತ್ತು ಸೇವಿಂಗ್ ಅಕೌಂಟ್ ಕೂಡ ಮಾಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಹಾಗೆ ಈ ನನ್ನ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.